ಆತ್ಮೀಯ ವಿದ್ಯಾರ್ಥಿಗಳಿಗೆ ನುಡಿಯ ಸಂಚಿಕೆ 19ಕ್ಕೆ ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ, ಇವತ್ತು ನಾನು ನಿಮ್ಮ ಜೊತೆ ಪರೀಕ್ಷೆಯ ದೃಷ್ಟಿಕೋನದಿಂದ ಚರ್ಚೆ ಮಾಡ್ತಿರುವಂಥ ಪಠ್ಯ ಪ್ರಥಮ PUC ಕನ್ನಡದ ಪದ್ಯ ಅಖಂಡ ಕರ್ನಾಟಕ. ಈ ಪದ್ಯವನ್ನು ಬರೆದವರು ಕುವೆಂಪು. ಕನ್ನಡದಲ್ಲಿ ರಾಷ್ಟ್ರಕವಿ ಅನ್ನುವ ಬಿರುದನ್ನು ಪಡೆದುಕೊಂಡು ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ ಇವರು ಕನ್ನಡ ಸಾಹಿತ್ಯದ ಪ್ರಮುಖ ಹೆಸರುಗಳಲ್ಲಿ ಒಂದು. ಈ ಕವಿತೆ ಅಖಂಡ ಕರ್ನಾಟಕ ಅನ್ನುವ ಯೋಚನೆ ಒಳಗಡೆ ವಿದ್ಯಾರ್ಥಿಗಳಿಗೆ ಕರ್ನಾಟಕವನ್ನು ಅಖಂಡವಾಗಿ ಕಟ್ಟುವ ಚಾರಿತ್ರಿಕ ವಿವರಣೆಗಳ ಜೊತೆಯಲ್ಲಿಯೇ ಆ ಕಾಲಮಾನದ ರಾಜಕೀಯ ಸಂದಿಗ್ಧತೆಯನ್ನು ಕವಿತೆ ಮಾತನಾಡುತ್ತೆ. ಈ ಕವಿತೆ ಆರಂಭಕ್ಕಿಂತ ನಾವು ಮೊದಲು ಕೆಲವು ವಿಷಯಗಳನ್ನು ಯೋಚನೆ ಮಾಡುವ ಜೊತೆಯಲ್ಲಿ ಈ ಕವಿತೆಯನ್ನು ಅರ್ಥ ಮಾಡಿಕೊಳ್ಳಿಕ್ಕೆ ಸಾಧ್ಯತೆ ಆಗತ್ತೆ. ಕನ್ನಡ ನೆಲವನ್ನು ಅನೇಕ ರಾಜರು ಕದಂಬರ ಕಾಲಘಟ್ಟದಿಂದ ಆಳ್ವಿಕೆಗೆ ಒಳಗು ಮಾಡುತ್ತಾ ಬಂದಿದ್ದಾರೆ. ಯಾವ ರಾಜ್ಯ ಬಲಶಾಲಿಯಾಗಿರುತ್ತಾನೋ ಆಗ ಅವನ ಪ್ರದೇಶ ಅತ್ಯಂತ ವಿಸ್ತಾರವಾಗಿ ದಕ್ಷಿಣ ಭಾರತದಿಂದ ಉತ್ತರ ಭಾರತದವರೆಗೂ ಹರಡಿದ್ದನ್ನು ನಾವು ಕಾಣುತ್ತೇವೆ. ಹೀಗೆ ಕದಂಬರಿಂದ, ಗಂಗರಿಂದ, ಚಾಲುಕ್ಯರಿಂದ, ಹೊಯ್ಸಳರಿಂದ, ವಿಜಯನಗರದಿಂದ ಅನೇಕ ರಾಜಮನೆತನಕ್ಕೆ ಈ ಕನ್ನಡದ ಮಾತನಾಡುವ ಪ್ರದೇಶ ಒಳಪಟ್ಟಿತ್ತು. ನಂತರದ ಕಾಲಮಾನದಲ್ಲಿ ಟಿಪ್ಪು ಸುಲ್ತಾನ್ ಬ್ರಿಟಿಷರ ಜೊತೆಯಲ್ಲಿ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಸೋಲುತ್ತಾರೆ. ಈ ಯುದ್ಧ ನಡೆದಿದ್ದು 1799ರಲ್ಲಿ. ಈ ಯುದ್ಧದಲ್ಲಿ ಟಿಪ್ಪು ಸುಲ್ತಾನ್ ಬ್ರಿಟಿಷರಿಗೆ ಸೋತ ಮೇಲೆ ಗೆದ್ದಂಥ ಬ್ರಿಟಿಷರು ಕನ್ನಡದ ಪ್ರದೇಶವನ್ನು ನಾಲ್ಕು ಭಾಗವಾಗಿ ವಿಭಾಗಿಸಿ ತನಗೆ ಸಹಾಯ ಮಾಡಿದ ಮಿತ್ರ ಪಕ್ಷಗಳಿಗೆ ಹಂಚಿದರು. ಒಂದು ಭಾಗ ಮೈಸೂರಿಗೆ, ಒಂದು ಭಾಗ ಬ್ರಿಟಿಷರು ತನಗೆಂದು ಇಟ್ಟುಕೊಂಡರು, ಇನ್ನೊಂದು ಭಾಗವನ್ನು ನಿಜಾಮರಿಗೆ, ಇನ್ನೊಂದು ಭಾಗವನ್ನು ಪೇಶ್ವೆಗಳಿಗೆ ಹಂಚಿಬಿಟ್ಟರು. ಈಗ ಕನ್ನಡ ಮಾತನಾಡುವ ಪ್ರಾದೇಶಿಕ ಚಿಂತನೆಗಳು ನಾಲ್ಕು ಪ್ರಭುತ್ವಕ್ಕೆ ಹಂಚಿ ಹೋಯಿತು. ಆ ನಂತರದಲ್ಲಿ ಗಾಂಧಿಯವರ ಹೋರಾಟದ ಫಲವಾಗಿ ಅನೇಕ ಹೋರಾಟಗಳು ಭಾರತದಲ್ಲಿ ಬ್ರಿಟಿಷರ ವಿರುದ್ಧ ನಡೆಯಿತು. ರೈತರ ಹೋರಾಟದ ಫಲವಾಗಿ 1947ಕ್ಕೆ ನಾವೆಲ್ಲರೂ ಸ್ವತಂತ್ರಗೊಂಡೆವು. ಸ್ವತಂತ್ರಗೊಂಡ ಮೇಲೆ 1950ಕ್ಕೆ ಭಾರತ ಸರ್ಕಾರ ಭಾಷಾವಾರು ರಾಜ್ಯಗಳ ರಚನೆಯನ್ನು ರೂಪಿಸಿತು. ಈ ನಡುವೆಯಲ್ಲಿ ಹುಟ್ಟಿಕೊಂಡ ನಮ್ಮ ರಾಜ್ಯವೇ ಮೈಸೂರು. ಮೈಸೂರು ರಾಜ್ಯದ ನಂತರದ ದಿನಗಳಲ್ಲಿ ಮೈಸೂರು ರಾಜ್ಯವನ್ನು ಕರ್ನಾಟಕವೆಂದು ನಾಮಕರಣ ಮಾಡಬೇಕು ಎನ್ನುವ ಹೋರಾಟಗಳು ಕನ್ನಡದ ಪರಿಸರದಲ್ಲಿ ಹುಟ್ಟಿಕೊಂಡಿತು. ಈ ನಡುವೆ ಕುವೆಂಪುವಿನ ಆದಿಯಾಗಿ ಅನೇಕ ಕನ್ನಡದ ಚಿಂತಕರು ಈ ಹೋರಾಟದಲ್ಲಿ ಭಾಗಿಯಾಗಿದ್ದರು. ಇದನ್ನು ಯೋಚನೆ ಮಾಡುವಂಥ ಕುವೆಂಪು ರಾಜಕೀಯದ ವ್ಯವಸ್ಥೆಯನ್ನು ನೆನಪು ಮಾಡಿಕೊಂಡು ಅಖಂಡ ಕರ್ನಾಟಕ ಎನ್ನುವ ಕಾವ್ಯವನ್ನು ರೂಪಿಸುತ್ತಾರೆ. ಈ ಪದ್ಯದಲ್ಲಿ ಕರ್ನಾಟಕ ಎನ್ನುವುದು ಅಖಂಡವಾಗಿ ಉಳಿಯಬೇಕು, ಮೈಸೂರು ರಾಜ್ಯಕ್ಕೆ ಕರ್ನಾಟಕ ಎಂದು ಹೆಸರು ನೀಡಬೇಕು ಎನ್ನುವ ಯೋಚನೆಯೇ ಈ ಕವಿತೆಯ ಜೀವಾಳವಾಗಿ ಕಾಣಿಸುತ್ತದೆ. ಕವಿತೆ ಆರಂಭವಾಗುವುದು ಅಖಂಡ ಕರ್ನಾಟಕ ಎನ್ನುವ ಕೂಗು ಕರ್ನಾಟಕದಾದ್ಯಂತ ನಡೆಯುತ್ತಿದೆ. ಆದರೆ ರಾಜಕೀಯದವರು ಮಾತ್ರ ಇದನ್ನು ಅತ್ಯಂತ ಪ್ರಭಾವವಾಗಿ, ಅತ್ಯಂತ ಮಹತ್ವವಾಗಿ ಪರಿಗಣಿಸಿಯೇ ಇಲ್ಲ ಎನ್ನುವ ಮೂಲಕ ಆರಂಭವಾಗುವ ಕವಿತೆ ಕರ್ನಾಟಕ ಎಂಬ ಹೆಸರಿಗೆ, ಅಖಂಡವಾದ ಕರ್ನಾಟಕದ ರಚನೆಗೆ ದೇವಗಾಂಧಿ ಹರಸುತ್ತಿದ್ದಾನೆ. ಭಾರತದ ಪರಂಪರೆಯಲ್ಲಿರುವಂಥ ಋಷಿಗಳೆಲ್ಲರೂ ಆಶೀರ್ವಾದ ಮಾಡಿದ್ದಾರೆ. ಆದರೆ ನಮ್ಮನ್ನು ಆಳ್ವಿಕೆ ಮಾಡುತ್ತಿರುವ ರಾಜಕೀಯ ಪ್ರಭುತ್ವಕ್ಕೆ ಇದರ ಪ್ರಜ್ಞೆ ಇಲ್ಲ ಎನ್ನುವ ವಿವೇಚನೆಯನ್ನ ಕವಿತೆ ಮೊದಲ ಪ್ಯಾರದಲ್ಲಿ ಯೋಚನೆ ಮಾಡುತ್ತೆ. ಹಾಗಾಗಿ ಈಗಿರುವಂಥ ರಾಜಕೀಯ ವ್ಯವಸ್ಥೆಯು ಮೈಸೂರು ರಾಜ್ಯವನ್ನ ಕರ್ನಾಟಕವೆಂದು ನಾಮಕರಣ ಮಾಡ್ತೇವೆ ಅಂತ ಹೇಳಿ ಹೇಳುತ್ತಿವೆ, ಆದರೆ ಅದನ್ನು ಕಾರ್ಯರೂಪಕ್ಕೆ ತರುತ್ತಿಲ್ಲ, ಅದೆಲ್ಲವೂ ಸುಳ್ಳು ಭರವಸೆಯನ್ನು ನೀಡುತ್ತಿವೆ ಅನ್ನುವ ಆಲೋಚನೆಯನ್ನು ಇಟ್ಟುಕೊಳ್ಳುವಂಥ ಕವಿತೆ ತನ್ನದೇ ಆದ ಕನ್ನಡದ ರಾಜಕೀಯ ವ್ಯವಸ್ಥೆಯನ್ನು ರೂಪಿಸಿಕೊಳ್ಳಲು ಯತ್ನಿಸುತ್ತದೆ. ಅದಕ್ಕಾಗಿ ಅವರು ಹೇಳುವಂಥದ್ದು, ಈ ರಾಜಕೀಯದ ಬೂಟಾಟಿಕೆಯನ್ನು ಬಿಟ್ಟು ಕನ್ನಡದ ಮಂತ್ರಿಮಂಡಲವನ್ನು ನಾನು ರೂಪಿಸುತ್ತೇನೆ, ಆ ಮಂತ್ರಿಮಂಡಲ ಯಾವತ್ತೂ ಶಾಶ್ವತವಾಗಿಯೇ ಇರುತ್ತದೆ. ಈಗಿರುವ ರಾಜಕೀಯ ವ್ಯವಸ್ಥೆ ಕೇವಲ 5 ವರ್ಷದ ವ್ಯವಸ್ಥೆ, ಯಾರು ಬೇಕಾದರೂ ಮುಖ್ಯಮಂತ್ರಿ ಆಗ್ಬೋದು, ಯಾರು ಬೇಕಾದರೂ ಮಂತ್ರಿಗಳಾಗಬಹುದು, ಆದರೆ ನಾನು ರೂಪಿಸುವಂಥ ಸಚಿವ ಮಂಡಲ ನಿತ್ಯವಾದದ್ದು ಅಂತ ಹೇಳುವ ಕುವೆಂಪು ನೃಪತುಂಗನಿಲ್ಲಿ ಚಕ್ರವರ್ತಿ, ಪಂಪನಿಲ್ಲಿ ಮುಖ್ಯಮಂತ್ರಿ, ರನ್ನ, ಜನ್ನ, ರಾಘವಾಂಕ, ಹರಿಹರ, ಲಕ್ಷ್ಮೀಶ, ನಾರಾಯಣಪ್ಪ, ಷಡಕ್ಷರಿ ಎಲ್ಲರನ್ನು ಸೇರಿಸಿಕೊಂಡು ರಚಿಸಿದ ಸಚಿವ ಮಂಡಲವಿದೆ, ಅದು ನಿತ್ಯವಾದ ಸಚಿವ ಮಂಡಲ ಎನ್ನುವ ಮಾತನ್ನ ಕುವೆಂಪು ತನ್ನ ಕಾವ್ಯದೊಳಗೆ ನಿರೂಪಿಸ್ತಾರೆ. ಆನಂತರ ಅವರು ಮಾತನಾಡುವುದು ಇವತ್ತಿನ ರಾಜಕೀಯ ಅನ್ನುವಂಥ ವ್ಯವಸ್ಥೆ ಒಳಗಡೆ ಯಾವ ರೀತಿಯಾದಂಥ ಭ್ರಷ್ಟಾಚಾರದ ಚಿಂತನೆಗಳಿವೆ ಅನ್ನುವುದಕ್ಕೆ ಅವರು ಹೇಳುವಂಥದ್ದು, ಇವತ್ತು ಎಲ್ಲರೂ ಎಲ್ಲ ವ್ಯವಸ್ಥೆ ಒಳಗಡೆ ಮೋಸ ಮಾಡುವ, ಭ್ರಷ್ಟಾಚಾರ ನಡೆಸುವ, ಜಾತಿ ಜಾತಿಯ ನಡುವೆ ಕಲಹವನ್ನು ತಂದಿಡುವಂಥ, ಧರ್ಮ ಧರ್ಮಗಳ ನಡುವೆ ಕಲಹವನ್ನು ತಂದಿಡುವಂಥ, ಲಾಭವಿದ್ದರೆ ಮಾತ್ರ ಅದರ ಹಿಂದೆ ಹೋಗುವಂಥ ಒಂದು ರಾಜಕೀಯ ವ್ಯವಸ್ಥೆ ನಮ್ಮಲ್ಲಿ ಸೃಷ್ಟಿಗೊಂಡಿದೆ. ಅಂಥ ವ್ಯವಸ್ಥೆಯನ್ನು ಮೀರಿ ಕರ್ನಾಟಕದ ಪರಂಪರೆಯನ್ನ, ಸಂಸ್ಕೃತಿಯನ್ನ ನಾವು ಯೋಚನೆ ಮಾಡಬೇಕಾಗಿದೆ. ಹಾಗಾಗಿ ಕರ್ನಾಟಕದ ಸಂಸ್ಕೃತಿ ಎಂದರೆ ಅದು ಶರಣ ಸಂಸ್ಕೃತಿ, ಕೀರ್ತನೆಕಾರರ ಸಂಸ್ಕೃತಿ, ದಾಸರ ಸಂಸ್ಕೃತಿ, ತತ್ವಪದಕಾರರ ಸಂಸ್ಕೃತಿ, ಹೀಗಾಗಿ ಇಡೀ ಸಂಸ್ಕೃತಿ ಅನ್ನುವಂಥದ್ದೇ ದೀಪವಾಗಿ ನಮ್ಮ ಜೊತೆ ಇದೆ, ಅದು ನಮ್ಮದಾಗಬೇಕು ಎನ್ನುವ ಯೋಚನೆಯನ್ನ ಕುವೆಂಪು ಮಾಡ್ತಾರೆ. ಆನಂತರ ಅವರು ತಮ್ಮ ಪದ್ಯದೊಳಗೆ ನಿರೂಪಣೆ ಮಾಡುವುದೇನು ಅಂತ ಹೇಳಿದರೆ, ನಾನು ಕರ್ನಾಟಕ ಆಗಬೇಕು ಎನ್ನುವ ಮಾತನ್ನ ನಮ್ಮ ರಾಜಕೀಯ ವ್ಯವಸ್ಥೆಗೆ ಹೇಳಲಿಕ್ಕೆ ಪ್ರಯತ್ನ ಪಟ್ಟರೆ ಅವರು ಅದನ್ನು ತಪ್ಪಾಗಿ ಅರ್ಥೈಸಿದ್ದಾರೆ. ಅದಕ್ಕಾಗಿ ಅವರು ಹೇಳುವುದು, ಹಾಡುತ್ತಿರುವೆನು ಕಂಡು ನಾನು ದಿಟ್ಟಿಗುರುಡೋ ಹುಟ್ಟು ಕುರುಡೋ, ದಿಟ್ಟಿಗೇಡೋ ಹುಟ್ಟು ಕುರುಡೋ, ಬುದ್ಧಿ ಬರುಡೋ ಬೇರೆ ಹುರುಡೋ, ಮೆಳ್ಳಗಣ್ಣೋ ನಾನು ಕಾಣೆ, ಹೇಳು ನನ್ನ ತಪ್ಪು ಇಲ್ಲಿ ಏನು ಎನ್ನುವ ಮೂಲಕ ಇಡೀ ವ್ಯವಸ್ಥೆಯನ್ನ ಪ್ರಶ್ನೆ ಮಾಡುವ ಕೆಲಸವನ್ನು ಮಾಡುತ್ತೆ. ಅಂತ ಹೇಳಿದ್ರೆ ಆ ಕಾಲಮಾನದ ರಾಜಕೀಯ ವ್ಯವಸ್ಥೆಯಲ್ಲಿರುವಂಥ ಎಲ್ಲರೂ ಕುರುಡರಾಗಿದ್ದಾರೆಯೇ, ದೃಷ್ಟಿ ಕಳೆದುಕೊಂಡಿದ್ದಾರೆಯೇ? ನನ್ನ ಮಾತು ಕರ್ನಾಟಕ. ಹಾಗಾದ್ರೆ ಕರ್ನಾಟಕ ಎಂದ್ರೇನು ಅನ್ನುವುದಕ್ಕೆ ಅವರು ಉತ್ತರಿಸುವ ವಿವೇಚನೆ ಅತ್ಯಂತ ಮಹತ್ವವಾಗಿ ಕಾಣಿಸುತ್ತದೆ. ಕರ್ನಾಟಕವೆಂದರೆ ಬರೀ ಹೆಸರಲ್ಲ, ಕರ್ನಾಟಕ ಎಂದರೆ ಈ ಕಪ್ಪು ನೆಲಕ್ಕೆ ಇರುವ ಬರೀ ಹೆಸರಲ್ಲ. ಮಂತ್ರಕಣ, ತಾಯಿ ಕಣ, ಶಕ್ತಿ ಕಣ, ದೇವಿ ಕಣ, ಬೆಂಕಿ ಕಣ, ಸಿಡಿಲು ಕಣ, ಅವಳು ರಣಚಂಡಿಯಾದಂಥ ನಮ್ಮನ್ನು ಕಾಪಾಡುವ ದೇವಿ ಕಣ ಎಂದು ಕುವೆಂಪು ಕನ್ನಡದನ್ನ, ಕರ್ನಾಟಕವನ್ನ ಪ್ರತಿನಿಧಿಸುವ ಕೆಲಸವನ್ನ ಮಾಡ್ತಾರೆ. ಈ ಕವಿತೆ ಇಡೀ ಕರ್ನಾಟಕ ಅನ್ನುವುದು ಅಖಂಡವಾಗಿ ಉಳಿಯಬೇಕು. ಆ ಅಖಂಡತೆಯನ್ನು ನಾವು ನಮ್ಮೊಳಗೆ ರೂಪಿಸಿಕೊಳ್ಳಬೇಕಾದರೆ ನಾವು ಇಡೀ ಕನ್ನಡ ನೆಲವನ್ನು ತಾಯಿ ಎಂದು, ಮಣ್ಣೆಂದು, ಭೂಮಿ ಎಂದು, ಪಂಚಭೂತಗಳೆಂದು ಅದನ್ನು ಗೌರವದಿಂದ ಭಾವಿಸುವ ಮೂಲಕ ಕನ್ನಡ ಮಾತನಾಡುವವರೆಲ್ಲರೂ ಏಕತೆಯಿಂದ ಕರ್ನಾಟಕವೆಂದು ಕರೆದುಕೊಂಡು ಬದುಕಬೇಕು ಎನ್ನುವ ಆಲೋಚನಾ ಕ್ರಮವನ್ನು ಈ ಕವಿತೆ ನಮ್ಮ ಮುಂದಿಡುತ್ತದೆ.